Welcome to my blog. ಎಲ್ಲರಿಗೂ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಮದುವೆ ಇತ್ತು, ಈವ್ನಿಂಗ್ ರಿಸೆಪ್ಷನ್ಗೆ ಹೋಗ್ತಾಯಿದ್ದೀರಿ. ನಾನು, ನಮ್ಮ ಮನೆಯವರು ಮತ್ತು ಪ್ರಫುಲ್ಲ. ಪ್ರಫುಲ್ಲ ಈಗ ಹಾಯ್ ಮಾಡ್ತಿದ್ದಾಳೆ ನೋಡಿ. ಕೋಲಾರದ ಆಚೆ ಹೋಗ್ತಾಯಿದ್ದೀರಿ ಫ್ರೆಂಡ್. ರತ್ನ ಕನ್ವೆನ್ಷನ್ ಹಾಲ್.
ಇಳಿಯೋವಾಗ ತೆಗಿಬೇಕು, ನಿಜವಾಗ್ಲು ಚೆನ್ನಾಗಿರುತ್ತೆ. ಇಳಿಯೋವಾಗ ನಿಧಾನವಾಗಿ ಬಂದರೆ.
ನಮ್ಮ ಮನೆಯವ್ರದ್ದು ವಾಯ್ಸ್ ಸ್ವಲ್ಪ ಇದೆ, ಅದಕ್ಕೆ ನಾನು ವಾಯ್ಸ್ ಕೊಡೋಕ್ಕೆ ಹೋಗಿಲ್ಲ. ನೆಕ್ಸ್ಟು ರಿಸೆಪ್ಷನ್ಗೆ ಹೋದ್ರಿ, ಅಲ್ಲಿ welcome juice ಇಟ್ಟಿದ್ರು. ಮದುವೆ ಹೆಣ್ಣು ಮದುವೆ ಗಂಡಿದ್ರು. ಇಲ್ಲಿ ಕ್ಲಿಪ್ ತೆಗಿಯೋಕ್ಕಾಗಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ರಿಸೆಪ್ಷನ್ ಮುಗಿಸ್ಕೊಂಡು ಊಟಕ್ಕೆ ಹೋದ್ರಿ. ಊಟ ಪಾಯಸ, ಹೆಸರುಬೇಳೆ, ಉಪ್ಪಿನಕಾಯಿ ಮತ್ತು ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ ಮಾಡಿದರು. ಮಶ್ರೂಮ್ ಪಲಾವ್, ಅನ್ನ, ರಸ ಎಲ್ಲ ಮಾಡಿದರು ಫ್ರೆಂಡ್. ತುಂಬ ಚೆನ್ನಾಗಿತ್ತು. ತಿಂದ್ಕೊಂಡು ಮನೆಗೆ ಹೋಗೋಪಟ್ಟಿಗೆ ಒಂದು 12 ಗಂಟೆ ಆಗಿತ್ತು. ತುಂಬ ಟಯರ್ಡ್ ಆಗೋಗ್ಬಿಟ್ಟಿದ್ದೀರಿ ನಾನು ಮತ್ತು ಪ್ರಫುಲ್ಲ, ನಮ್ಮ ಮನೆಯವರು. ತುಂಬ ದೂರ ಇತ್ತು ನಮ್ಮೂರಿಂದ ಅಲ್ಲಿಗೆ. ನನ್ನ ಚಾನಲ್ನ ಹೀಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು.